ಎಲ್ಲ ಕೇಳುಗರಿಗೆ ನಮಸ್ಕಾರ. ಇವತ್ತು ಕಲ್ಪತರು ನಾಡು ತುಮಕೂರಿನಲ್ಲಿ ಇದ್ದೇವೆ. ತುಮಕೂರಿನಲ್ಲಿ ಈ ಬಾರಿ ರಾಜ್ಯ ಮಟ್ಟದ ಮೂವತ್ತೊಂಬತ್ತನೇ ಸಮ್ಮೇಳನ, ನಾಡಿನ ಎಲ್ಲ ಪತ್ರಕರ್ತರು ಭಾಗವಹಿಸುವಂಥ ಸಮ್ಮೇಳನ ಇದು. ಮೂವತ್ತೊಂಬತ್ತನೇ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಮ್ಮೇಳನವನ್ನು ಇವತ್ತು ತುಮಕೂರಿನಲ್ಲಿ ಇದೇ ಜನವರಿ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ನಾವು ಏರ್ಪಾಡು ಮಾಡಿದ್ದೇವೆ. ಎಸ್ ಎಸ್ ಐ ಟಿ ಕ್ಯಾಂಪಸ್ನಲ್ಲಿ ಈ ಸಮ್ಮೇಳನವನ್ನು ಆಯೋಜನೆ ಮಾಡಲಾಗಿದೆ. ಮೊದಲನೇ ದಿನ ಈ ಸಮ್ಮೇಳನಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಅವರು ಉದ್ಘಾಟನೆ ಮಾಡಿದ ನಂತರ ಆ ಕಾರ್ಯಕ್ರಮದಲ್ಲಿ ಇಲ್ಲಿಯ ಉಸ್ತುವಾರಿ ಸಚಿವರು, ಗೃಹ ಸಚಿವರಾದಂಥ ನಮ್ಮ ಜಿ ಪರಮೇಶ್ವರ್ ಅವರು, ಹಾಗೆ ಕೆ ಎನ್ ರಾಜಣ್ಣ ಅವರು ಸಹಕಾರ ಸಚಿವರು ಸೇರಿದಂತೆ ಅನೇಕ ಗಣ್ಯರುಗಳು ಈ ವೇದಿಕೆಯಲ್ಲಿ ಭಾಗವಹಿಸ್ತಾರೆ. ಅದಾದ ನಂತರ ಇದೇ ವೇದಿಕೆಯಲ್ಲಿ ಇದೇ ತುಮಕೂರು ಅನೇಕ ಸುದ್ದಿ ಮನೆಗೆ ಸಂಬಂಧಪಟ್ಟ ಹಾಗೆ, ಪತ್ರಕರ್ತರಿಗೆ ಸಂಬಂಧಪಟ್ಟ ಹಾಗೆ, ಪತ್ರಕರ್ತರ ವೃತ್ತಿನಿರತ ಪತ್ರಕರ್ತರ ಸವಾಲುಗಳಿಗೆ ಸಂಬಂಧಪಟ್ಟ ಹಾಗೆ ಗೋಷ್ಠಿಗಳು ನಡೀತಾ ಇದ್ದಾವೆ. ಅದು ನಾಲ್ಕು ಗೋಷ್ಠಿಗಳನ್ನು ಈ ಬಾರಿ ಸಮ್ಮೇಳನದಲ್ಲಿ ತಂದಿದ್ದೇವೆ. ನಾಲ್ಕು ಗೋಷ್ಠಿಗಳಲ್ಲಿ ನಾನಾ ಭಾಗದ ಮುಖ್ಯಸ್ಥರುಗಳು ಅಥವಾ ಮಾಧ್ಯಮ ತಜ್ಞರು, ಹಿರಿಯ ಪತ್ರಕರ್ತರು, ಕಿರಿಯ ಪತ್ರಕರ್ತರು ಕೂಡ ಭಾಗವಹಿಸ್ತಾ ಇದ್ದಾರೆ. ಇದರಲ್ಲಿ ಅವರು ವೃತ್ತಿಯ ಸವಾಲುಗಳನ್ನು ಅಥವಾ ಇವತ್ತು ಟೆಕ್ನಾಲಜಿ ಅಪ್ಡೇಟ್ ಆದ ಸಂದರ್ಭದಲ್ಲಿ ಪತ್ರಕರ್ತರು ಹೇಗೆ ಅಪ್ಡೇಟ್ ಆಗಬೇಕು ಅನ್ನೋಂಥ ವಿಚಾರವನ್ನು, ಎ ಐ ಬಂದಮೇಲೆ ಎಷ್ಟೆಲ್ಲ ತಲ್ಲಣಗಳಾಗಿದ್ದಾವೆ ಆ ಎಲ್ಲ ವಿಚಾರಗಳನ್ನು, ಹಾಗೆ ಒಂದು ಸ್ಥಳೀಯ ಪತ್ರಿಕೆಗಳನ್ನು ನಡೆಸುವ ಸಂದರ್ಭದಲ್ಲಿ ಎದುರಾಗುವಂಥ ವೈರುಧ್ಯಗಳು ಮತ್ತು ಆ ಸವಾಲುಗಳ ವಿರುದ್ಧ ಹೇಗೆ ಈಜಬೇಕು ಅನ್ನೋದು ಕೂಡ ಇವತ್ತು ಚರ್ಚೆ ಆಗಬೇಕಾಗಿದೆ. ನಾವು ಜಾಹೀರಾತನ್ನೇ ನಂಬಿ ಪತ್ರಿಕೆಯನ್ನು ನಡೆಸುವ ಸ್ಥಿತಿ ಅಥವಾ ಮಾಧ್ಯಮ ನಿಲ್ಲಬೇಕಾದಂಥ ಸ್ಥಿತಿ ಬಂದಿದೆ. ಆದರೆ ಜಾಹೀರಾತಿಲ್ಲದಂಥ ಕಾಲಘಟ್ಟದಲ್ಲಿಯೂ ಪತ್ರಿಕೆಗಳನ್ನು ನಡೆಸಿದಂಥ ಉದಾಹರಣೆ ನಮ್ಮ ನಾಡಿನಲ್ಲಿ ಇದೆ. ಹಾಗಾಗಿ ಇವೆರಡೂ ಕೂಡ ಚಿಂತನೆಗೆ ಒಳಗಾಗಬೇಕಾದಂಥ ಸಂಗತಿ, ಈ ದೃಷ್ಟಿಯಲ್ಲೂ ಕೂಡ ಚರ್ಚೆ ಆಗಬೇಕಾಗಿದೆ. ಹಾಗಾಗಿ ಅನೇಕ ವಿಷಯಗಳ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ನಮಗೆ ಎದುರಾಗ್ತಾ ಇರುವಂಥ ಸವಾಲುಗಳು, ಈ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಮುದ್ರಣ ಮಾಧ್ಯಮಗಳ ಭವಿಷ್ಯ ಏನು, ಎಲೆಕ್ಟ್ರಾನಿಕ್ ಮೀಡಿಯಾ ಭವಿಷ್ಯ ಏನು, ಈ ಥರದ್ದೆಲ್ಲ ಪ್ರಶ್ನೆ ಬಂದಿದೆ. ಹಾಗಾಗಿ ಈ ಸೋಷಿಯಲ್ ಮೀಡಿಯಾ ಬಗ್ಗೆ ಕೂಡ ನಾವು ಬೆಳಕು ಚೆಲ್ಲುವಂಥ ಕೆಲಸ ಇದೇ ಸಂದರ್ಭದಲ್ಲಿ, ಈ ಸಮ್ಮೇಳನದ ಸಂದರ್ಭದಲ್ಲಿ ನಡೀತಾ ಇದೆ. ಹಾಗೆ ಈ ಸಮ್ಮೇಳನದಲ್ಲಿ ವಿಶೇಷವಾಗಿ ಅವತ್ತು ಏನು ಈ ಸಮ್ಮೇಳನದ ಮೊದಲನೇ ದಿನ ಈ ಕಲ್ಪತರು ನಾಡಿನಲ್ಲಿರುವಂಥ ಹೆಮ್ಮೆಯ ಉದ್ಯಮಿಗಳನ್ನು ಅಥವಾ ಸಾಧಕರನ್ನು ಗೌರವಿಸುವಂಥ ಕೆಲಸ ಕೂಡ ಅವ ಸಂಜೆ ಕಾರ್ಯಕ್ರಮದಲ್ಲಿ ಮಾಡಲಾಗುತ್ತೆ. ಮುಖ್ಯ ವೇದಿಕೆಯಲ್ಲೇ ಆ ಕಾರ್ಯಕ್ರಮ ನಡೆಯುತ್ತೆ. ಆದಿಚುಂಚನಗಿರಿಯ ಪೀಠಾಧ್ಯಕ್ಷರಾದಂಥ ನಿರ್ಮಲಾನಂದ ಸ್ವಾಮೀಜಿಯವರು ಆ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿ ನಡೆಸ್ಕೊಡ್ತಾರೆ. ಮೊದಲನೇ ದಿನ ಉದ್ಘಾಟನೆಯಲ್ಲಿ ಸಿದ್ಧಗಂಗಾ ಮಠದ ಸಿದ್ಧಗಂಗಾ ಶ್ರೀಗಳ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಉದ್ಘಾಟನೆಗೊಳ್ಳುತ್ತೆ. ಸಾಧಕರಿಗೆ ಸನ್ಮಾನ ಆಗುವ ಸಂಜೆ ಆರು ಗಂಟೆ ಕಾರ್ಯಕ್ರಮದಲ್ಲಿ ಅನೇಕ ಅತಿಥಿಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ವಿಶೇಷವಾಗಿ ಅವತ್ತು ಈ ತುಮಕೂರಿನ ನೆಲದಲ್ಲಿ ಹುಟ್ಟಿ ಬೆಳೆದಂಥವರೇ ಬೇರೆ ಬೇರೆ ಕಡೆ ಹೋಗಿ ಉದ್ಯಮಗಳನ್ನು ಮಾಡಿದ್ದಾರೆ, ಬೇರೆ ಬೇರೆ ಇದರಲ್ಲಿ ಸಾಧನೆಗಳನ್ನು ಮಾಡಿದ್ದಾರೆ. ಅಂಥವರನ್ನು ಗುರುತಿಸಿ ಅವರಿಗೆ ಕಲ್ಪತರು ರತ್ನ ಅಂತೇಳಿ ಕಾರ್ಯಕ್ರಮ ಅವರಿಗೆ ಬಿರುದನ್ನು ಕೊಟ್ಟು ಅದು ಬ್ರ್ಯಾಂಡ್ ತುಮಕೂರು ಅಂತೇಳಿ ಆ ಕಾರ್ಯಕ್ರಮದ ಯೋಜನೆಯಡಿಯಲ್ಲಿ ಈ ಕ ಅವ್ರಿಗೆ ಗೌರವಿಸುವಂಥ ಕೆಲಸವನ್ನು ಮಾಡಲಾಗುತ್ತೆ. ಅವತ್ತು ಸಂಜೆ ಶಮಿತಾ ಮಲ್ನಾಡ್ ಅವರು ಖ್ಯಾತ ಗಾಯಕಿ, ಆ ಶಮಿತಾ ಮಲ್ನಾಡ್ ನೈಟ್ಸ್ ಕಾರ್ಯಕ್ರಮ ಇರುತ್ತೆ. ಅದು ಪತ್ರಕರ್ತರಿಗೆ ಅಷ್ಟೇ ಅಲ್ಲ, ಊರಿನ ಎಲ್ಲರಿಗೂ, ಎಲ್ಲ ಇಲ್ಲಿ ಭಾಗವಹಿಸುವಂಥ ಏನಿತ್ತು ಇಡೀ ತುಮಕೂರಿನ ನಾಗರಿಕರು ಕೂಡ ಅದರೊಳಗಡೆ ಭಾಗವಹಿಸ್ಬೋದು. ಆ ಶಮಿತಾ ಮಲ್ನಾಡ್ ನೈಟ್ಸ್ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯುತ್ತೆ. ಅದಾದ ಮೇಲೆ ಮತ್ತೆ ಮಾರನೇ ದಿನ ನಮ್ಮ ಪ್ರತಿನಿಧಿಗಳ ಸಮಾವೇಶ ಇರುತ್ತೆ. ಎಲ್ಲ ಸ ರಾಜ್ಯ ಮಟ್ಟದ ಪತ್ರಕರ್ತರ ಸಮ್ಮೇಳನದಲ್ಲಿ ಪ್ರತಿನಿಧಿಗಳ ಅಹವಾಲನ್ನು ಕೇಳುವಂಥದ್ದು, ಅದು ಒಂಥರ ನಥಿಂಗ್ ಬಟ್ ಜನರಲ್ ಬಾಡಿ ಇದ್ದ ಹಾಗೆ ಅದನ್ನು ಕೂಡ ಅವತ್ತು ಬೆಳಿಗ್ಗೆ ಶುರು ಮಾಡ್ತೀವಿ. ಅದಾದಮೇಲೆ ಗೋಷ್ಠಿ ಶುರುವಾಗುತ್ತೆ. ಗೋಷ್ಠಿಯಲ್ಲಿ ಮತ್ತೆ ಯಾವ್ಯಾವ ವಿಚಾರಗಳನ್ನು ಚರ್ಚೆ ಮಾಡಬೇಕು ಅನ್ನೋದು ಆ ಗೋಷ್ಠಿಯನ್ನು ಇವತ್ತು ನಾಳೆ ಒಳಗಡೆ ಅದು ಫೈನಲ್ ಮಾಡಿ ನಾವು ಕಳಿಸ್ತಾ ಇದ್ದೀವಿ. ಇಷ್ಟು ಆ ಗೋಷ್ಠಿಗಳ ಆದ ಮೇಲೆ ಮಧ್ಯಾಹ್ನ ನಮ್ಮ ಊಟದ ನಂತರ ಇದ್ರ ನಾಲ್ಕು ಗಂಟೆ ನಂತರ ಈ ಸಮಾರೋಪ ಸಮಾರಂಭವನ್ನು ಶುರು ಮಾಡ್ತೀವಿ. ಸಮಾರೋಪ ಸಮಾರಂಭದಲ್ಲಿ ನಮ್ಮ ವಾರ್ಷಿಕ ಪ್ರಶಸ್ತಿಗಳನ್ನು ಕೂಡ ಮಾಡುವಂಥ ಕೆಲಸ ಕೂಡ ಆಗುತ್ತೆ. ಅದರಲ್ಲಿ ಯಾರು ವೃತ್ತಿ ನಿರತರಿದ್ದಾರೆ, ನಮ್ಮ ಇದರಲ್ಲಿ ವೃತ್ತಿಯಲ್ಲಿ ಯಾರ್ಯಾರು ನೈಪುಣ್ಯತೆಯನ್ನು ಹೊಂದಿದ್ದಾರೆ, the best crime reporter ಇರ್ಬೋದು, the best political reporter ಇರ್ಬೋದು, ಅಥವಾ the best anchor ಇರ್ಬೋದು, ಅಥವಾ ಬೇರೆ ಬೇರೆ ಗ್ರಾಮೀಣ ವರದಿಗೆ ಸಂಬಂಧಪಟ್ಟ ಹಾಗೆ, ಮತ್ತು ಬೇರೆ ಬೇರೆ ಆರ್ಥಿಕ ದುರ್ಬಲ ವರ್ಗದವರಿಗೆ ಸಂಬಂಧಪಟ್ಟ ಹಾಗೆ ಈ ಥರದ ಬೆಸ್ಟ್ ಫೋಟೋಗ್ರಫಿ, ಈ ಥರದ ಎಲ್ಲ ವಿಂಗ್ಗಳಲ್ಲೂ ಕೂಡ ಅವಾರ್ಡ್ಗಳನ್ನು ಕೊಡುವಂಥ ಕೆಲಸ ಪ್ರತಿ ವರ್ಷ ನಾವು ಮಾಡ್ಕೊಂಡು ಬಂದಿದ್ದೀವಿ ಸಂಘದಲ್ಲಿ. ಅದನ್ನು ಈ ಬಾರಿ ಕೂಡ ಇದೇ ಸ ಸಮ್ಮೇಳನದ ಸಂದರ್ಭದಲ್ಲಿ ವಾರ್ಷಿಕ ಪ್ರಶಸ್ತಿ ಪ್ರದಾನಗಳ ಸ ಪ್ರದಾನ ಸಮಾರಂಭ ಕೂಡ ನಡೆಯುತ್ತೆ. ಆ ಪ್ರ ಆ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಯಾರು ಜಿ ಪರಮೇಶ್ವರ್ ಅವರು ಸಚಿವರವರ ಉಸ್ತುವಾರಿಯಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ಮಾನ್ಯ ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಅವರು ಸೇರಿದಂತೆ ಅನೇಕರು ಭಾಗವಹಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮದ ಕೂಡ ಭಾಳ ವಿಭಿನ್ನವಾಗಿ ಅರ್ಥಪೂರ್ಣವಾಗಿ ನಡೆಸುವಂಥ ನಿಟ್ಟಿನಲ್ಲಿ ತುಮಕೂರು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಪತ್ರಕರ್ತರ ಸಂಘ ತುಂಬ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಆ ನಿಟ್ಟಿನಲ್ಲಿ ಹಗಲಿರುಳು ಪ್ರಯತ್ನವನ್ನು ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ತಾಲೂಕು ಸಂಘಗಳಿರ್ಬೋದು, ಪದಾಧಿಕಾರಿಗಳಿರ್ಬೋದು, ಉಪಸಮಿತಿಗಳ ಅಧ್ಯಕ್ಷರುಗಳಿರ್ಬೋದು, ಅವರವರ ಜವಾಬ್ದಾರಿಯನ್ನು ಹೊತ್ತವರು ಅದನ್ನು ಅಚ್ಚುಕಟ್ಟಾಗಿ ಮಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಮ್ಮೇಳನಕ್ಕೆ ಮುಂಚೆ ಹದಿನೆಂಟನೇ ತಾರೀಕು ಬೆಳಿಗ್ಗೆ ಈ ಊರಿನ ಒಳಗಡೆ ಅಂದರೆ ಪಟ್ಟಣದ ಒಳಗಡೆ ಮೆರವಣಿಗೆ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ. ಆ ಮೆರವಣಿಗೆ ಮೂಲಕ ನಮ್ಮದೊಂದು ಇಲ್ಲಿ ಮಾಧ್ಯಮದ ಹಬ್ಬ ನಡೀತಾ ಇದೆ ಅಥವಾ ಮಾಧ್ಯಮದ ಒಂದು ಸಂಭ್ರಮ ಸಡಗರದಲ್ಲಿ ನಾವೆಲ್ಲರೂ ಇದ್ದೀವಿ, ನೀವೆಲ್ಲ ಬನ್ನಿ ಅಂತೇಳಿ ಕರೆಯುವಂಥ ನಿಟ್ಟಿನಲ್ಲಿ ಈ ಒಂದು ಆಕರ್ಷಕ ಮೆರವಣಿಗೆಯನ್ನು ಕೂಡ ಮಾಡಲಾಗ್ತಾ ಇದೆ. ಹೀಗೆ ಎಲ್ಲರನ್ನೂ ಒಳಗೊಳ್ಳುವ, ಎಲ್ಲವನ್ನೂ ಒಳಗೊಳ್ಳುವ ಸಮ್ಮೇಳನವಾಗಿ ತುಮಕೂರು ಪತ್ರಕರ್ತರ ಸಮ್ಮೇಳನ, ಮೂವತ್ತೊಂಬತ್ತನೇ ರಾಜ್ಯ ಮಟ್ಟದ ಪತ್ರಕರ್ತರ ಸಮ್ಮೇಳನ ಕಲ್ಪತರು ನಾಡಿನಲ್ಲಿ ನಡೀತಾ ಇದೆ. ನೀವೆಲ್ಲರೂ ಬನ್ನಿ, ಸಮ್ಮೇಳನವನ್ನು ಯಶಸ್ವಿಗೊಳಿಸೋಣ. Thank you. ಹಾಗೆ ಈ ಸಮ್ಮೇಳನಕ್ಕೆ ಸಂಬಂಧಪಟ್ಟಾಗೆ ನಮ್ಮ ಪ್ರಧಾನ ಕಾರ್ಯದರ್ಶಿ ಜಿ ಸಿ ಲೋಕೇಶ್ ಅವರಿದ್ದಾರೆ, ಅವರು ಅವರ ಅಭಿಪ್ರಾಯಗಳನ್ನು ಹಂಚ್ಕೊಳ್ತಾರೆ.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಎರಡು ಸಾವಿರದ ಹದಿನೆಂಟನೇ ಇಸ್ವಿನಲ್ಲಿ ನಮ್ಮ ನೆಚ್ಚಿನ ಅಧ್ಯಕ್ಷರಾದ ಶಿವಾನಂದ ತಗಡೂರವರ ನೇತೃತ್ವದಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿದ ನಂತರ ಬಹುಶಃ ಇದು ಐದನೇ ಸ ಆರನೇ ಸಮ್ಮೇಳನ ಅನಿಸುತ್ತೆ. ಒಂದು ಮೊದಲನೇದು ಮೈಸೂರು, ಎರಡನೇದು ಮಂಗಳೂರು, ಮೂರನೇದು ಕಲಬುರಗಿ, ನಾಲ್ಕನೇದು ಬಿಜಾಪುರ, ಐದನೇ ಸಮ್ಮೇಳನ ತುಮಕೂರಿನಲ್ಲಿ. ಅದು ಮೂವತ್ತೊಂಬತ್ತನೇ ರಾಜ್ಯ ಸಮ್ಮೇಳನ ನಡೀತಾ ಇದೆ. ಪ್ರತಿ ವರ್ಷ ಸಮ್ಮೇಳನಕ್ಕೆ ಸಂಖ್ಯೆ ಬರುವವರ ಸಂಖ್ಯೆ ಹೆಚ್ಚಾಗ್ತದೆ. ಕಾರಣ ಇಷ್ಟೇ, ಸಮ್ಮೇಳನದ ಆಕರ್ಷಣೆಗಿನ ಅತ್ಯಂತ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನು ನೋಡಿ ಮತ್ತು ಇಲ್ಲಿ ನಡೀತಕ್ಕಂಥ ಗುಣಮಟ್ಟದ ಗೋಷ್ಠಿಗಳನ್ನು ಆಲಿಸಲಿಕ್ಕೆ, ಅದರಿಂದ ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ ರಾಜ್ಯದ ಪತ್ರಕರ್ತರು, ರಾಜ್ಯದ ಬೀದರಿಂದ ಹಿಡಿದು ಮೈಸೂರವರೆಗೆ, ಮೈಸೂರಿಂದ ಕೋಲಾರದವರೆಗೆ ಇರ್ತಕ್ಕಂಥ ಎಲ್ಲ ಪತ್ರಕರ್ತರು ಸುಮಾರು ಐದರಿಂದ ಆರು ಸಾವಿರ ಜನ ಪತ್ರಕರ್ತರು ಈ ಸಮ್ಮೇಳನದಲ್ಲಿ ಎರಡು ದಿನ ಭಾಗವಹಿಸ್ತಾರೆ. ನಾವು ಪ್ರಶಸ್ತಿಗಳನ್ನು ಕೊಡುವಾಗ ಎಲ್ಲ ಆರ್ಟಿಕಲ್ಗಳನ್ನು ಕಾಲ್ ಮಾಡ್ತಾ ಇದ್ವಿ. ಆ ಆರ್ಟಿಕಲ್ ಬರವಣಿಗೆಯಲ್ಲಿ ಅತಿ ಹೆಚ್ಚು ಯಾರು ಅಂಕೆಗಳು ತೆಗೆದುಕೊಳ್ತಾರೆ ಅಂತಹವರಿಗೆ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ವ್ಯವಸ್ಥೆಯೂ ಕೂಡ ಎರಡನೇ ದಿವಸ ಸಂಜೆ ಸಮಾರೋಪ ಸಮಾರಂಭದಲ್ಲಿರುತ್ತೆ. ಅದು ಕೂಡ ಉದಯೋನ್ಮುಖ ಪತ್ರಕರ್ತರಿಗೆ ಮತ್ತು ಹಿರಿಯ ಪತ್ರಕರ್ತರಿಗೆ ಬೆಂತಟ್ಟುವಂಥ ಕೆಲಸ ನಮ್ಮ ಕೆ ಡಬ್ಲ್ಯೂ ಜೆ ಪ್ರಶಸ್ತಿ ಕೊಡೋದ್ರ ಮೂಲಕ ಮಾಡ್ತಾ ಇದೆ ಅಂತ ಹೇಳ್ತಾ, ಹಾಗೇ ಅದರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಮೊದಲನೇ ದಿನ ಸಂಜೆ ಇರುತ್ತೆ. ಮಧ್ಯ ಮಧ್ಯೆ ಕೂಡ ಕೂಡ ಒಂದು ರೀತಿಯ ಒಂದು ಹಾಡು ಈ ಥರದ್ದೆಲ್ಲ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ. ತುಮಕೂರು ಜಿಲ್ಲಾ ಘಟಕದ ಸ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಯಾಗಿ ಎಲ್ಲ ರಾಷ್ಟ್ರೀಯ ಮಂಡಳಿ ಸದಸ್ಯರು, ಕಾರ್ಯಕಾರಿ ಸದಸ್ಯರು ಈ ನಿಟ್ಟಿನಲ್ಲಿ ಹಗಲಿರುಳು ಅತ್ಯಂತ ಯಶಸ್ವಿಯಾಗಿ ಈ ಹಿಂದೆ ನಡಿಲಾ ನಡೆದ ನಡೆದಿರ್ತಕ್ಕಂಥ ಎಲ್ಲ ಸಮ್ಮೇಳನಗಳನ್ನ ಮೀರಿಸುವಂತಹ ಅಚ್ಚುಕಟ್ಟು ಮತ್ತು ಶಿಸ್ತುಬದ್ಧ ಆಕರ್ಷಣೀಯ ಸಮ್ಮೇಳನ ಮಾಡಬೇಕು ಅಂತೇಳಿ ಪಣತೊಟ್ಟು ಯಶಸ್ವಿ ಕಡೆಗೆ ಸಾಗ್ತಾ ಇದ್ದಾರೆ. ಇವತ್ತು ಅದರ ಒಂದು ಯಶಸ್ವಿಯ ಸಭೆಯನ್ನು ಮುಗಿಸಿ ಬಂದಿದ್ದೇವೆ. ಹಾಗಾಗಿ ಇನ್ನೇನು ದಿನ ಕಳೆಯೋ ದಿನ ದಿನಕ್ಕಿನ್ನ ಗಂಟೆ ಕಳೆಯುವಂಥ ಸಮಯದಲ್ಲಿ ಸಮ್ಮೇಳನದ ಮುಂಚೂಣಿಗೆ ಹೋಗ್ತಾ ಇದ್ದೇವೆ. ಆ ಸಮ್ಮೇಳನ ಯಶಸ್ವಿ ಆಗುತ್ತೆ. ತುಮಕೂರಿನ ಎಲ್ಲ ಪ್ರಜೆಗಳು ತುಮಕೂರಿನ ಸಮ್ಮೇಳನದಲ್ಲಿ ನಡೀತಕ್ಕಂಥ ಸಮ್ಮೇಳನಕ್ಕೆ S S I T college ಆವರಣದ ಸ ಮೂವತ್ತೊಂಬತ್ತನೇ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಸಮ್ಮೇಳನಕ್ಕೆ ಭಾಗವಹಿಸಿ ಯಶಸ್ವಿಗೆ ಭಾಜನರಾಗಬೇಕು, ಮೆರುಗನ್ನು ತರಬೇಕು ಅಂತೇಳಿ ಕೇಳ್ಕೊಳ್ತೀನಿ. ನಮಸ್ಕಾರ.
ವಿಶೇಷವಾಗಿ ನಮ್ಮ ಇವತ್ತು ಪೂರ್ವಭಾವಿ ಸಭೆ ನಡೆಯುವ ಸಂದರ್ಭದಲ್ಲಿ ನಮ್ಮ ಬೆಳಗಾವಿಯಿಂದ ಪುಂಡಲೀಕ ಬಿ ಬಾಳೋಜಿ ಅವರು ಬಂದಿದ್ದಾರೆ. ಅವರು ನಮ್ಮ ರಾಜ್ಯ ಪತ್ರಕರ್ತರ ಸಂಘದ ಉಪಾಧ್ಯಕ್ಷರಿದ್ದಾರೆ. ಅವರು ಕೂಡ ಈ ಸಮ್ಮೇಳನಕ್ಕೆ ಶುಭ ಹಾರೈಸ್ತಾರೆ. ಸಮ್ಮೇಳನದ ಬಗ್ಗೆ ಅವರು ಒಂದೆರಡು ಮಾತಾಡ್ತಾರೆ.
ಮೂವತ್ತೊಂಬತ್ತನೇ ಕರ್ನಾಟಕ ಕಾರ್ಯನಿರತ ಸಂಘದ ರಾಜ್ಯ ಸಮ್ಮೇಳನಕ್ಕೆ ಎಲ್ಲರಿಗೂ ಹಾರ್ದಿಕವಾಗಿ ಸ್ವಾಗತ ಕೋರುತ್ತಾ, ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಆಗಮಿಸಿದ ಎಲ್ಲ ಪತ್ರಕರ್ತ ಮಿತ್ರರು ಈ ಸಮ್ಮೇಳನದಲ್ಲಿ ಭಾಗವಹಿಸಿ ಈ ಕ ಸಮ್ಮೇಳನವನ್ನು ಯಶಸ್ವಿಯಾಗಿ ಪೂರ ಮುಗಿಸ್ಕೊಡ್ಬೇಕಂತ ಎಲ್ಲರಲ್ಲಿ ವಿನಂತಿ ಮಾಡ್ತೀವಿ. ಎಲ್ಲರ ಈ ಕಾರ್ಯಕ್ರಮ ನಡೆಯುವ ಎರಡು ದಿನಗಳ ಕಾರ್ಯಕ್ರಮದಲ್ಲಿ ಎಲ್ಲ ಎಲ್ಲ ರೀತಿಯ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನು ಮಾಡಲಾಗುತ್ತಿದೆ. ವಸತಿ, ಊಟ, ವೇದಿಕೆ ಕಾರ್ಯಕ್ರಮಗಳು ಎಲ್ಲವನ್ನೂ ತುಮಕೂರು ಜಿಲ್ಲಾ ಸಂಘದಿಂದ ಎಷ್ಟು ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನಿರ್ವಹಿಸಲು ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿದ್ದಾರೆ. ಅದೇ ರೀತಿ ಎಲ್ಲರೂ ಇದರಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ವಿನಂತಿಸಿಕೊಳ್ತೇನೆ. ಧನ್ಯವಾದಗಳು.
ಹಾಗೆ ಇವತ್ತು ನಮ್ಮ ರಾಜ್ಯ ಪತ್ರಕರ್ತರ ಸಮ್ಮೇಳನಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಷ್ಟೇ ಪೂರ್ವಭಾವಿ ಸಭೆ ನಡೀತು, ಅಂತಿಮ ಸಭೆ ಕೂಡ ಇದು. ಈಗಾಗಲೇ ಅನೇಕ ಪೂರ್ವಭಾವಿ ಸಭೆಗಳನ್ನು ಮಾಡಿದ್ದೇವೆ. ಈ ಥರದ ಒಂದು ಸಮ್ಮೇಳನ ಆಗಬೇಕು ಅಂತೇಳಿ ಒಂದು ಕನಸು ಕಂಡು ಇಲ್ಲಿಗೆ ಆ ಸಮ್ಮೇಳನವನ್ನು ಹೊತ್ಕೊಂಡು ಬಂದಂಥವರು ನಮ್ಮ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಪು ಚೀನಿ ಪುರುಷೋತ್ತಮ ಅವರು ಮತ್ತು ರಘುರಾಮ್ ಅವರು. ಚೀನಿ ಪುರುಷೋತ್ತಮ ಅವರು ಅನೇಕ ಸಂದರ್ಭಗಳಲ್ಲಿ ಇಲ್ಲಿ ಒಂದು ಸಮ್ಮೇಳನ, ರಾಜ್ಯ ಮಟ್ಟದ ಸಮ್ಮೇಳನ ಆಗಿಲ್ಲ, ಆಗಲೇಬೇಕು ಅಂತೇಳಿ ಹಕ್ಕೊತ್ತಾಯವನ್ನು ಮಂಡಿಸಿದರು. ದಾವಣಗೆರೆ ಸಮ್ಮೇಳನದಲ್ಲಿ ಈ ಬಗ್ಗೆ ನಿರ್ಣಯವನ್ನು ತೆಗೆದುಕೊಳ್ಳಲಾಯಿತು. ಮುಂದಿನ ಸಮ್ಮೇಳನ ಎಲ್ಲಿ ಅಂದರೆ ಅದು ಕಲ್ಪತರು ನಾಡು ತುಮಕೂರಿನಲ್ಲಿ ಅಂತೇಳಿ ಈ ಸಮ್ಮೇಳನದ ತೀರ್ಮಾನವನ್ನು ತೆಗೆದುಕೊಂಡ್ವಿ. ಅವತ್ತಿಂದ ಇವತ್ತಿನವರೆಗೆ ಅನೇಕ ಸಿದ್ಧತೆಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಇದೊಂದು ತುಂಬ ಅದ್ಧೂರಿಯಾಗೂ ಇರಬೇಕು, ಅರ್ಥಪೂರ್ಣವಾಗಿಯೂ ಇರಬೇಕು ಮತ್ತು ಅಚ್ಚುಕಟ್ಟಾಗೂ ಕೂಡ ನಡಿಬೇಕು. ಈ ನಿಟ್ಟಿನಲ್ಲಿ ನಮ್ಮ ಗುಣಮಟ್ಟದ ಸಮ್ಮೇಳನ ಆಗುವಂಥ ನಿಟ್ಟಿನಲ್ಲಿ ನಿರಂತರ ಪ್ರಯತ್ನ ನಡೆದಿದೆ. ಆ ಪ್ರಯತ್ನದ ಬಗ್ಗೆ ಈ ನಮ್ಮ ಚೀನಿ ಪುರುಷೋತ್ತಮ ಅವರು ಜಿಲ್ಲಾಧ್ಯಕ್ಷರು ಮಾತನಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಕಲ್ಪತರು ನಾಡು, ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ಬೀಡು, ಸಿದ್ಧಗಂಗೆಯ ಸಿದ್ಧಿ ಪುರುಷರಾಗಿರ್ತಕ್ಕಂಥ ಪರಮ ಪೂಜ್ಯರಾದ ಡಾಕ್ಟರ್ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳ ನೆಲೆಸಿರ್ತಕ್ಕಂಥ ಪುಣ್ಯಭೂಮಿ, ಶೈಕ್ಷಣಿಕ ನಗರ ತುಮಕೂರಿನಲ್ಲಿ ಇದೇ ಮೊದಲ ಬಾರಿಗೆ ಮೂವತ್ತೊಂಬತ್ತನೇ ಪತ್ರಕರ್ತರ ರಾಜ್ಯ ಸಮ್ಮೇಳನ ಮಾಡಲಿಕ್ಕೆ ಈಗಾಗಲೇ ನಮ್ಮ ರಾಜ್ಯ ಪತ್ರಕರ್ತರ ಸಂಘ ನಮಗೆ ಆತಿಥ್ಯ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ.
ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶಿವಾನಂದ ತಗಡೂರವರು, ಹಾಗೆಯೇ ಪ್ರಧಾನ ಕಾರ್ಯದರ್ಶಿಯಾದಂಥ ಲೋಕೇಶ್ ಅವರು, ಹಾಗೆಯೇ ನಮ್ಮೆಲ್ಲ ಪದಾಧಿಕಾರಿ, ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಮಟ್ಟದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಮಟ್ಟದ ಎಲ್ಲ ಪದಾಧಿಕಾರಿಗಳು, ನಿರ್ದೇಶಕರು, ನಾಮನಿರ್ದೇಶಕರು, ರಾಷ್ಟ್ರೀಯ ಮಂಡಳಿ ಸದಸ್ಯರು ಎಲ್ಲರ ಒಂದು ಸಹಕಾರವನ್ನು ಪಡೆದು ತುಮಕೂರಿನಲ್ಲಿ ಇದೇ ಜನವರಿ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ರಾಜ್ಯ ಮಟ್ಟದ ಪತ್ರಕರ್ತರ ಸಮ್ಮೇಳನ ಮಾಡಲಿಕ್ಕೆ ತುಮಕೂರು ಕಾರ್ಯನಿರತ ಪತ್ರಕರ್ತರ ಸಂಘ ಎಲ್ಲ ರೀತಿಯ ಸಿದ್ಧತೆಯನ್ನು ಈಗಾಗಲೇ ಮಾಡಿದೆ. ತುಮಕೂರಿನ ಹೆಸರಾಂತ ಸಿದ್ಧಾರ್ಥ ತಾಂತ್ರಿಕ ಮಹಾವಿದ್ಯಾಲಯದ ಆವರಣದಲ್ಲಿ ಈ ಒಂದು ಕಾರ್ಯಕ್ರಮದ ಆಯೋಜನೆಯಾಗಿದೆ. ನಮ್ಮ ತುಮಕೂರಿನ ಜಿಲ್ಲಾ ಉಸ್ತುವಾರಿ ಸಚಿವರು, ಮಾನ್ಯ ಗೃಹ ಸಚಿವರು ಆಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮಾರ್ಗದರ್ಶನದಲ್ಲಿ, ಹಾಗೆಯೇ ನಮ್ಮ ಕೇಂದ್ರ ರೈಲ್ವೆ ಖಾತೆ ಸಚಿವರು, ಜಲಶಕ್ತಿ ಸ ಕೆ ಜಲ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ ಅವರ ಒಂದು ಸಹಕಾರ, ಹಾಗೆ ಸಹಕಾರ ಸಚಿವರಾದಂಥ ಕೆ ಎನ್ ರಾಜಣ್ಣ ಅವರ ಒಂದು ಸಹಕಾರ, ಇವರೆಲ್ಲರ ಮೂವರು ಸಚಿವರ ಸಹಕಾರವನ್ನು ಪಡೆದು ಇವತ್ತು ತುಮಕೂರಿನಲ್ಲಿ ಈ ಒಂದು ಸಮ್ಮೇಳನವನ್ನು ಮಾಡಲಿಕ್ಕೆ ನಾವೆಲ್ಲ ಸಿದ್ಧತೆ ಮಾಡಿದ್ದೇವೆ. S I S S I T ಕಾಲೇಜಿನ ಏನು ಕ್ರೀಡಾಂಗಣದ ಆವರಣದಲ್ಲಿ ಇದರ ಒಂದು ವ್ಯವಸ್ಥೆಯಾಗಿದೆ. ರಾಜ್ಯದ ವಿವಿಧ ಭಾಗಗಳಿಂದ ಸುಮಾರು ಆರು ಸಾವಿರಕ್ಕೂ ಹೆಚ್ಚು ಪತ್ರಕರ್ತರು ಮತ್ತು ಅವರ ಕುಟುಂಬದವರು ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಕ್ಕೆ ಎಲ್ಲ ರೀತಿಯ ವೇದಿಕೆ ಇರ್ಬೋದು, ಊಟೋಪಚಾರ ಇರ್ಬೋದು, ವಸತಿ ಇರ್ಬೋದು, ಸಾರಿಗೆ ಇರ್ಬೋದು, ಈ ರೀತಿ ಎಲ್ಲ ರೀತಿಯ ಸಿದ್ಧತೆಯನ್ನು ನಾವು ಈಗಾಗಲೇ ಕಲ್ಪಿಸಿದ್ದೇವೆ. ಎರಡು ದಿನಗಳು ಕಲ್ಪತರು ನಾಡಿನ ಏನು ಈ ಒಂದು ಪ್ರವಾಸಿ ತಾಣಗಳಿದೆ ಅದನ್ನೆಲ್ಲ ನೋಡಲಿಕ್ಕೆ ಕೂಡ ವ್ಯವಸ್ಥೆಯನ್ನು ಮಾಡಿದ್ದೇವೆ. ತುಮಕೂರಿನ ಪ್ರಸಿದ್ಧ ಸಿದ್ಧರ ಬೆಟ್ಟ, ಹಾಗೆಯೇ ನಮ್ಮ ದೇವರಾಯನ ದುರ್ಗ, ನಾಮದ ಚಿಲುಮೆ, ಶ್ರೀರಾಮಚಂದ್ರ ಬಂದಿಲ್ಲಿ ನಾಮವನ್ನು ಇಟ್ಟುಕೊಂಡು ಹೋದಂಥ ಒಂದು ಚಿಲುಮೆಯನ್ನು ನೀರು ಬರಲಿಕ್ಕೆ ಒಂದು ಬಾಣ ಹೂಡಿ ನೀರನ್ನು ಬರಿಸ್ತಕ್ಕಂಥ ಪವಿತ್ರ ಕ್ಷೇತ್ರ ನಾಮದ ಚಿಲುಮೆ, ದೇವರಾಯನ ದುರ್ಗ, ಶ್ರೀ ಕ್ಷೇತ್ರ ಸಿದ್ಧಗಂಗಾ ಮಠ, ಇವನ್ನೆಲ್ಲ ನೋಡಲಿಕ್ಕೆ ಕೂಡ ಒಂದು ಅವಕಾಶವನ್ನು ಮಾಡಿದ್ದೇವೆ. ಹಾಗೆ ತುಮಕೂರಿನ ಪ್ರಸಿದ್ಧ ಅಮಾನಿ ಕೆರೆಯಲ್ಲಿ ಬೋಟಿಂಗ್ ವ್ಯವಸ್ಥೆ ಕೂಡ ಬರುವಂಥ ಪತ್ರಕರ್ತರಿಗೆ ಒಂದು ಬೋಟಿಂಗ್ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ಇದೆಲ್ಲವೂ ಕೂಡ ಪತ್ರಕರ್ತರಿಗೆ ಒಂದು ವಿಶೇಷ ರೀತಿಯಲ್ಲಿ ಒಂದು ಐತಿಹಾಸಿಕ ಕ್ಷಣವನ್ನು ನಾವು ಮಾಡಬೇಕು. ಒಂದು ತುಮಕೂರಿನಲ್ಲಿ ಒಂದು ಇಂಥದ್ದೊಂದು ಬೃಹತ್ ಸಮಾವೇಶ ತುಮಕೂರಿನಲ್ಲಿ ಆಗಿದೆ ಅನ್ನೋದೊಂದು ಒಂದು ನೆನಪಾಗಿ ಉಳಿಬೇಕು ಅನ್ನೋ ರೀತಿಯಲ್ಲಿ ಎಲ್ಲ ಸಮ್ಮೇಳನಗಳಿಗಿಂತ ವಿಭಿನ್ನವಾಗಿ ಈ ಸಮ್ಮೇಳನವನ್ನು ಮಾಡಬೇಕು ಅನ್ನೋದು ರಾಜ್ಯಾಧ್ಯಕ್ಷರ ಒಂದು ನಮಗೆ ಪ್ರೋತ್ಸಾಹ ನೀಡಿದ್ದಾರೆ. ಅವರೆಲ್ಲರ ಒಂದು ಆಶಯದಂತೆ ನಾವು ಅದಕ್ಕೆ ಸಿದ್ಧತೆಯನ್ನು ಮಾಡಿದ್ದೇವೆ. ಮತ್ತು ಒಂದು ವಿಶೇಷವಾಗಿ ವಸ್ತು ಪ್ರದರ್ಶನ ಕೂಡ ಇದರ ಒಂದು ಪ್ರಮುಖ ಅಂಗವಾಗಿದೆ. ಇದೆಲ್ಲದರ ಜೊತೆಗೆ ರಾತ್ರಿ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಾವು ಆಯೋಜನೆ ಮಾಡಿದ್ದೇವೆ. ಮೋಸ್ಟ್ಲಿ ಇದೇ ಮೊದಲ ಬಾರಿಗೆ ಈ ರೀತಿಯ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜನೆ ಮಾಡಿರೋದು ಅಂತ ನನ್ನ ನನ್ನ ಭಾವನೆ. ಏಕೆಂದರೆ ಶಮಿತಾ ಮಲ್ನಾಡ್ ಅಂತ ಹೆಸರಾಂತ ಗಾಯಕಿಯ ಅವರ ತಂಡ ಮತ್ತು ಟಿ ವಿ ಸಿ ಟಿ ವಿಗಳಲ್ಲಿ ಹಾಸ್ಯ ಕಲಾವನ್ನು ಹಾಸ್ಯವನ್ನು ಉಣಬಡಿಸುವಂಥ ಹಾಸ್ಯ ಕಲಾವಿದರಿಂದ ಹಾಸ್ಯ ಸಂಜೆ ಕಾರ್ಯಕ್ರಮ, ಇದು ಸಾರ್ವಜನಿಕರಿಗೂ ಕೂಡ ಅವಕಾಶ ಇರ್ತದೆ. ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಮತ್ತು ವಿಶೇಷವಾಗಿ ಮೆರವಣಿಗೆ ಒಂದು ಪ್ರಮುಖವಾದ ಆಕರ್ಷಣೆ. ಒಂದು ತುಮಕೂರಿನಲ್ಲಿ ನಡೀತಕ್ಕಂಥ ಈ ಒಂದು ಬೃಹತ್ತು ಪತ್ರಕರ್ತರ ಒಂದು ರಾಜ್ಯ ಮಟ್ಟದ ಸಮ್ಮೇಳನದಲ್ಲಿ ಮೆರವಣಿಗೆ ಬೆಳಗ್ಗೆ ಎಂಟು ಗಂಟೆಗೆ ತುಮಕೂರಿನ ಟೌನ್ ಹಾಲ್ ವೃತ್ತದಿಂದ ಪ್ರಾರಂಭ ಆಗ್ತದೆ. ಸುಮಾರು ಎರಡು ಕಿಲೋಮೀಟರ್ ಹೆಚ್ಚು ಮೆರವಣಿಗೆ ಸಾಗ್ತದೆ. ಸುಮಾರು ಹದಿನೈದಕ್ಕೂ ಹೆಚ್ಚು ವಿವಿಧ ಜಾನಪದ ಕಲಾ ತಂಡಗಳು ಈ ಒಂದು ಮೆರವಣಿಗೆಗೆ ಸಾ ಮೆರವಣಿಗೆಯಲ್ಲಿ ಮೆರುಗು ನೀಡ್ತವೆ. ತುಮಕೂರಿನ ಆನೆ, ಲಕ್ಷ್ಮೀ ಆನೆಯಿಂದ ಈ ಒಂದು ಪುಷ್ಪಾರ್ಚನೆಯ ಮೂಲಕ ಈ ಮೆರವಣಿಗೆ ಪ್ರಾರಂಭ ಆಗ್ತದೆ. ಅಲ್ಲಿಂದ ವಿವಿಧ ಜಾನಪದ ಕಲಾ ತಂಡಗಳು, ಚೆಂಡೆ ವಾದ್ಯ, ಡೋಲು ಕುಣಿತ, ಡೊಳ್ಳು ಕುಣಿತ, ವೀರಗಾಸೆ ಮತ್ತು ಚಿಟ್ಟುಮೇಳ, ತಮಟೆ ಕುಣಿತ, ಹೀಗೆ ನಾನಾ ಬಗೆಯ ಕಲಾ ಪ್ರಕಾರಗಳು ಈ ಒಂದು ಮೆರವಣಿಗೆಯಲ್ಲಿ ಮೆರಗು ನೀಡ್ತವೆ. ಎಲ್ಲವೂ ಕೂಡ ತುಮಕೂರಿನಲ್ಲಿ ಆಗ್ತದೆ. ತಾವು ಬನ್ನಿ, ನಾವೆಲ್ಲ ಬಾ ಈ ಒಂದು ಕೆಲಸ, ಈ ಒಂದು ಸಮ್ಮೇಳನ ಯಶಸ್ವಿಗೆ ನಾವೆಲ್ಲರೂ ಕೂಡ ಎಲ್ಲ ರೀತಿಯ ಸಿದ್ಧತೆ ಮಾಡಿದ್ದೇವೆ. ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿ ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತೇನೆ.